ಗ್ಯಾಸಲ್ಲಿ ಮಾಡ್ತಾ ಇಲ್ಲ, ಸರಿ ಇಲ್ಲ ಗ್ಯಾಸು, ಅನ್ನ ಎಲ್ಲ ಒಂಥರ ಇದು ರುಚಿ ಇಲ್ಲ.
ಯಾಕೆ? ಹಾಂ ಹ್ಞೂ ಸೌದೆ ಒಲೆಯಲ್ಲಿ ಚೆನ್ನಾಗಿ ಬರುತ್ತೆ.
ಹತ್ತು ಸಲಗೆ ಒಲೆನೆ, ಸೌದೆ ಒಲೆನೆ. ಹಾಂ, ಸೌದೆ ಒಲೆ ಚೆನ್ನಾಗಿ ಕೊಡ್ತದ್ರ. ಹಾಂ, ಇದು ಮೂರನೇ ತಲೆ.
ಎಷ್ಟನೇ ತಲೆಮಾರು ಇದನ್ನ ನಡ್ಸ್ಕೊ ಬರ್ತಾ ಇದ್ದೀರಾ? ಮೂರನೇ ತಲೆಮಾರು. ಶುರು ಮಾಡಿದ್ದು?
ಹಾಂ, ನಮ್ಮ ತಾತ ಅವ್ರು, ನಮ್ಮ ತಂದೆ ತಾಯಿ, ಅದು ಮುಂದೆ ತಾತಾರು, ಈಗ ಅವ್ರ ಮಗ ನಾನು.
ಹಾಂ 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 ಓಕೆ. ಈ ಕಡೆ ಬಂದಾಗ ಖಾಲಿ ಜಾಗ, ಆರಾಮಾಗಿ ನಿಂತ್ಕೊಂಡು ಒಂದು ಹಳ್ಳಿ ವೈಬ್ ಅಂತಾನೆ ಬರ್ಬೋದು ಈ ಜಾಗದಲ್ಲಿ ನೀವು ತಿಂಡಿ ಮಾಡಬೇಕಾದ್ರೆ. ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ, ಸಿಂಪಲ್ ಫುಡ್ಡು ಕಡಿಮೆ ಬೆಲೆಗೆ ಕೊಡ್ತಾ ಬರ್ತಾ ಇದ್ದಾರೆ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಸ್ ಎ, ಇದು Kannada Food Channel. ಇವತ್ತು ಬೆಳಗ್ಗೆ ತಿಂಡಿ ಟೈಮು ಯಾವ ಜಾಗದಲ್ಲಿ ಇದೀವಿ ಅಂದರೆ Ramanagara district guys, Kanakapura taluk, Sathnoor road, Shivahalli ಅನ್ನೋ ಒಂದು ಜಾಗದಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲೇ ಸಾವಿರದ ಒಂಬೈನೂರ ಅರವತ್ತೆಂಟು ಅಂದರೆ ಒಂದು ಅರವತ್ತೆರಡು ಅರವತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಿರುವಂಥ ಹೋಟೆಲ್ ಶಿವನಯ್ಯ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ guys. As per record nineteen sixty eight, but ಅವ್ರನ್ನ ಕೇಳಿದ್ರೆ ಸರ್ ತೊಂಬತ್ತು ತೊಂಬತ್ತೈದು ವರ್ಷ ಹಳೆಯಿಂದ ಮಾಡಿಕೊಂಡು ಬರ್ತಾ ಇದೀವಿ ಅಂತ ಹೇಳಿದ್ರು. ಒಂದು ಮನೆ ಜಾಗ ಶೀಟ್ ಹಾಕೊಂಡು ಸೂಪರಾಗಿ ಸಿಂಪಲ್ ಹೋಮ್ಲಿ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಲಿಮಿಟೆಡು ತಟ್ಟೆ ಇಡ್ಲಿ, ಚಿತ್ರಾನ್ನ, ಪಲಾವು, ವಡೆ. ನಾವು ಬಂದಿರೋ ಟೈಮ್ ಲೇಟು, ಪಲಾವು ಖಾಲಿ, ಬರೀ ಚಿತ್ರಾನ್ನ ಮತ್ತು ಇಡ್ಲಿ ವಡೆ ಇದೆ. ಮಧ್ಯಾಹ್ನ ಬಂದರೆ ಮುದ್ದೆ, ಉಪ್ಸಾರು ಈ ಥರ ಐಟಮ್ಸ್ ಸರ್ವ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಬೆಳಗ್ಗೆ ಐದು ಗಂಟೆಗೆ ಶುರು ಮಾಡ್ತಾರೆ, ಐದರಿಂದ ಸಂಜೆ ಆರು ಗಂಟೆ ತನಕ ಟೈಮಿಂಗು, ರಜೆನೇ ಇಲ್ಲ, ಕಂಟಿನ್ಯೂಸ್ ರನ್ನಿಂಗು, ಯಾವತ್ತೂ ರಜೆ ಇಲ್ಲದೆ ಕಂಟಿನ್ಯೂಸ್ ಆಗಿ ಫುಡ್ಸ್ನ ಸರ್ವ್ ಮಾಡಿಕೊಂಡು ಬರ್ತಾರೆ. ನಾವು ತಿಂಡಿಗೆ ಬಂದಿದ್ದೀವಿ, ಹೋಗೋಣ ಅವ್ರ ಜೊತೆ ಮಾತಾಡಿಸಿ ಜಾಗದ ಬಗ್ಗೆ ತಿಳ್ಕೊಂಡು ಅವರ ಬಿಸಿ ಬಿಸಿ ಇಡ್ಲಿ ಮತ್ತು ಚಿತ್ರಾನ್ನ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ನೋಡ್ತಾರೆ ಲೈಕ್, ಶೇರು, ಕಮೆಂಟು ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಬನ್ನಿ ಹೋಗೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ತೆ ಗುರುಗಳೇ, ನನ್ನ ಹೆಸರು ಶ್ರೀಕಾಂತ್. ಹಾಂ ಹಾಂ, ಶಿವನಯ್ಯ.
ಓಕೆ, ಹೋಟೆಲ್ ಶಿವನಯ್ಯ ಎಷ್ಟು ವರ್ಷ ಹಳೇದು?
ಅರವತ್ತೆಂಟರಿಂದ ಪಾರ್ವತಮ್ಮ ಶಿವನಯ್ಯ,
ಸಾವಿರದ ಒಂಬೈನೂರ ಅರವತ್ತೆಂಟು.
ಅರವತ್ತೆಂಟರಿಂದ ಸ್ಟಾರ್ಟ್ ಇದು ಹೋಟ್ಲು.
ಹಾಂ ಹಾಂ ಎಷ್ಟನೇ ತಲೆಮಾರು ಇದನ್ನ ನಡ್ಸ್ಕೊ ಬರ್ತಾ ಇದ್ದೀರಾ?
ಹಾಂ, ಇದು ಮೂರನೇ ತಲೆ.
ಮೂರನೇ ತಲೆಮಾರು. ಶುರು ಮಾಡಿದ್ದು?
ಹಾಂ, ನಮ್ಮ ತಾತ ಅವ್ರು, ನಮ್ಮ ತಂದೆ ತಾಯಿ, ಅದು ಮುಂದೆ ತಾತಾರು, ಈಗ ಅವ್ರ ಮಗ ನಾನು.
ಹಾಂ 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 ಓಕೆ, ಒಂದು ಅರವತ್ತು ಅರವತ್ತೈದು ವರ್ಷ ಮೇಲಾಗಿದೆಯಾ?
ಹಾಂ, ಮೂರನೇ ಮೂರನೇ ತಲೆ ಇದು. ಹಾಂ, ಆಗದ್ರೆ ತೊಂಬತ್ತಾಗದ್ರ?
ತೊಂಬತ್ತಾಗಿದೆಯಾ?
ಹಾಂ, ತೊಂಬತ್ತು ವರ್ಷ ತುಂಬಿದೆ ಹೋಟ್ಲಿಗೆ.
ಓಕೆ, ಏನೇನು ಸಿಗುತ್ತಿಲ್ಲಿ?
ಹಾಂ, ಮೊದಲೇ ಮೊದಲೇ ಸೆಡ್ ಇದ್ರು, ಈಗ ಹೊಸ ಮನೆ ಮಾಡ್ಕೊಂಡಿದ್ದೀವ್ರೆ.
ಹ್ಞೂ ಹ್ಞೂ
ಮಾಮೂಲಿ ಬೆಳಗ್ಗೆ ಇಡ್ಲಿ, ಚಿತ್ರಾನ್ನ, ವಡೆ, ಪಲಾವು, ಮಧ್ಯಾಹ್ನ ಮುದ್ದೆ, ಅನ್ನ ಸಾರು, ಉಪ್ಸಾರು ಮುದ್ದೆ.
ಹಾಂ ಹಾಂ ಓ ಓಕೆ, ಬರೀ ಬೆಳಗ್ಗೆ ಮಧ್ಯಾಹ್ನ ಮಾತ್ರ?
ಹಾಂ, ಆರು ಗಂಟೆ ಗಂಟೆ ಅಂದರು.
ಹಾಂ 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 ಬೆಳಗ್ಗೆ ಐದು ಗಂಟೆಗೆ ಶುರು ಮಾಡ್ಬಿಡ್ತಾರೆ.
ಬೆಳಗ್ಗೆ ಐದರಿಂದ ಆರು ಗಂಟೆ ಗಂಟೆ. ಹಾಂ, ಐದುವರೆ ಸ್ಟಾರ್ಟು, ಐದುವರೆ ಸ್ಟಾರ್ಟು.
ಓಕೆ ಓಕೆ, ಎಲ್ಲ ಸೌದೆ ಒಲೆಯಲ್ಲೇ ಮಾಡೋದಾ?
ಎಲ್ಲ ಸೋದವಲ್ಲ, ಗ್ಯಾಸ್ ಗೀಸ್ ಯಾವುದೂ ಇಲ್ಲ.
ಏಕೆ?
ಅವಾಗಿಂದನೂ ಅಷ್ಟೇ, ಗ್ಯಾಸಲ್ಲಿ ಮಾಡ್ತಾ ಇಲ್ಲ, ಸರಿ ಇಲ್ಲ ಗ್ಯಾಸು, ಅನ್ನ ಎಲ್ಲ ಒಂಥರ ಇದು ರುಚಿ ಇಲ್ಲ.
ಹಾಂ ಏಕೆ? ಹಾಂ ಹ್ಞೂ ಸೌದೆ ಒಲೆಯಲ್ಲಿ ಚೆನ್ನಾಗಿ ಬರುತ್ತೆ.
ಹತ್ತು ಸಲಗೆ ಒಲೆನೆ, ಸೌದೆ ಒಲೆನೆ. ಹಾಂ, ಸೌದೆ ಒಲೆ ಚೆನ್ನಾಗಿ ಕೊಡ್ತದ್ರ.
ಓಕೆ ಓಕೆ
ಬೆಂಗಳೂರವರೆಲ್ಲ ಬರ್ತಾರೆ ಕೆಲವರು ನಾಷ್ಟಕ್ಕೆ, ಶನಿವಾರ ಭಾನುವಾರ.
ಹ್ಞೂ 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 ಓಕೆ, ಇದರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀರಾ?
ಕನಕಪುರ ರಾಮನಗರ ಜಿಲ್ಲೆ.
ಹಾಂ, ಕನಕಪುರ, ರಾಮನಗರ ಜಿಲ್ಲೆ.
ಹಾಂ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಓ ಓಕೆ, ರಜೆ ಯಾವತ್ತೂ ಇಲ್ಲ?
ಹಾಂ, ರಜೆ ಇಲ್ಲ ಸರ್, ಮಿನಿ ಟೈಮ್
ಏಳಕ್ಕೆ ಏಳು ದಿವಸನೂ ಓಪನ್?
ಹಾಂ, ಓಪನ್ ಓಪನ್.
ಹಬ್ಬ ಗಿಬ್ಬ ಬಂದರೂ ಏನೂ ಇಲ್ಲ,
ಹಬ್ಬ ಗಿಬ್ಬ ಯಾವ್ದು ಇದ್ರು ಅಷ್ಟೇ ಹೋಟ್ಲು ಕಂಟಿನ್ಯೂ ಕಂಟಿನ್ಯೂ.
ಕಂಟಿನ್ಯೂ ಇರುತ್ತೆ.
ರಜಾ ಗಿಜಾ ಇಲ್ಲ, ಯಾರು ಸತ್ಗಿದ್ರೆ ಇಲ್ಲ ರಜಾ, ಕಂಟಿನ್ಯೂ ಹೋಟ್ಲು ಸ ಆರು ಗಂಟೆ ಗಂಟ.
ಓಕೆ ಓಕೆ, ಬೆಳಗ್ಗೆ ಐದರಿಂದ ಸಂಜೆ ಆರು ಗಂಟೆ ತನಕ. ಓಕೆ ಸರಿ ಅಣ್ಣ, ತುಂಬ Thanks.
ಆಯ್ತು.
ಹಾಂ ಅಣ್ಣ, ನಮಗೆ ಸಿಂಗಲ್ ಇಡ್ಲಿ ಸಿಂಗಲ್ ಸಾಕು ನನಗೆ.
ಹ್ಞೂ, ಬಿಸಿ ಕುಡಿಯೋರು.
ಅಲ್ಲ, ಅವ್ರು ಆಮೇಲೆ ಮಾಡ್ತಾರೆ.
ಹಾಂ,
ಹಾಂ, ನಾನು ಫಸ್ಟ್ ಮಾಡ್ಕೊಬಿಡ್ತೀನಿ, ಒಂದು ತೆಗೆದು ಬಿಡು ಇಡ್ಲಿ ಸಾಕು.
ಆಯ್ತು.
ಹಾಂ, ಒಂದು ಇಡ್ಲಿ ಎಷ್ಟು?
ಹದಿನೈದು ವಡೆ ಐದು ರೂಪಾಯಿ, ರೈಸ್ ಮೂವತ್ತು ರೂಪಾಯಿ.
ಹದಿನೈದು ರೂಪಾಯಿ. ವಡೆ ಒಂದು ಒಂದು ವಡೆ ಐದು ರೂಪಾಯಾ?
ಹಾಂ,
ಓಕೆ. ಮುದ್ದೆ ರೈಸು ಐವತ್ತು ರೂಪಾಯಿ ಮಧ್ಯಾಹ್ನ.
ಐವತ್ತು, ಎರಡು ಮುದ್ದೆ ಹಾಫ್ ರೈಸ್. ಹ್ಞೂ.
ಓಕೆ, ನಮ್ಮ ಇಡ್ಲಿ ತೊಗೊಂಡಿದ್ದೀವಿ, ಹದಿನೈದು ರೂಪಾಯಿ ಕಾಸ್ಟು. ಸಿಂಗಲ್ ವಡೆ, ಮಸಾಲೆ ವಡೆ ಐದು ರೂಪಾಯಿ, ಎರಡು ತೊಗೊಂಡಿನಿ ಹತ್ತು ರೂಪಾಯಿ. ಪೇಪರ್ ಹಾಕಿ ಕೊಡ್ತಾರೆ, ನೀವು ಬಂದಾಗ ಪೇಪರ್ ಆಲ್ಟ್ರೇಟ್ ಮಾಡ್ಬಿಟ್ಟು ತಟ್ಟೆಲೇ ತಿನ್ನಿ, ಮನೆ ರುಚಿ ಇನ್ನೂ ಹಾಗೆ ಸೂಪರಾಗಿರುತ್ತೆ. ಕೆಂಪು ಚಟ್ನಿ ಈ ಸ್ಟ್ರೆಚ್ಚಲ್ಲಿ ಒಂದು ನೀವು ಇಡ್ಲಿ ಎಲ್ಲೇ ತೊಗೊಂಡ್ರೆ ಕೆಂಪು ಚಟ್ನಿ ತುಂಬಾ ತುಂಬ ಪಾಪ್ಯುಲರ್. ಆಚೆ ಹೋಗಿ ತಿಂಡಿ ಮಾಡೋಣ ಬನ್ನಿ.
ಯಾಕೆ ಬೇಸೈತಣ್ಣ?
<laughs> ಇಡ್ಲಿ, ತಟ್ಟೆ ಇಡ್ಲಿ, ವಾವ್, ಸಾಫ್ಟ್ ಇದೆ, ಬಿಸಿ ಇದೆ, ಒಂದು ಗಟ್ಟಿಯಾಗಿರುವಂಥ ಒಂದು ಕೆಂಪು chutney. Wow, creamy texture, literally ನೋಡಬೇಕಾದ್ರೆ ಫೀಲ್ ಆಗುತ್ತೆ. ಟೇಸ್ಟ್ ಮಾಡೋಣ. ಆಹಾ, ಲಿಟ್ರಲಿ ಕ್ರೀಮಿ, ತರಿ ತರಿ ಗೊತ್ತಾಗಲ್ಲ. ಒಣಮೆಣಸಿನ್ಕಾಯಿ ಖಾರ ಲೈಟಾಗಿ ನಿಮಗೆ ಒಂದು ಸ್ಟ್ರೈಕ್ ಹೊಡೆಯುತ್ತೆ. ಅದು ಬಿಟ್ಟರೆ ಫುಲ್ ಆ್ಯಂಡ್ ಫುಲ್ ಕ್ರೀಮಿ ಕಾಯಿ ಹಾಕಿರುವಂಥ ಒಂದು ಚಟ್ನಿ ಅಂತಲೇ ಹೇಳ್ಬೋದು. ಇಡ್ಲಿ ಅಂತೂ ಸೂಪರ್ ಸಾಫ್ಟು, ತಟ್ಟೆ ಇಡ್ಲಿ ಒಂದು ತೆಳು ಇರುತ್ತೆ, ಸಾಫ್ಟ್ ಇರುತ್ತೆ, ಬಿಸಿ ಬಿಸಿಯಾಗಿ ಚಟ್ನಿ ಒಳಗೆ ತಿನ್ನಬೇಕಾದ್ರಂತೂ ಒಂದು ಬೆಸ್ಟ್ ಡ್ಯಾಮ್ ಕಾಂಬಿನೇಷನು. ಈ ಕಡೆ ಬಂದಾಗ ಖಾಲಿ ಜಾಗ, ಆರಾಮಾಗಿ ನಿಂತ್ಕೊಂಡು ಒಂದು ಹಳ್ಳಿ ವೈಬ್ ಅಂತಲೇ ಬರ್ಬೋದು. ಈ ಜಾಗದಲ್ಲಿ ನೀವು ತಿಂಡಿ ಮಾಡಬೇಕಾದ್ರೆ ಓವರ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಡಿ. ಸಿಂಪಲ್ ಫುಡ್ಡು ಕಡಿಮೆ ಬೆಲೆಗೆ ಕೊಡ್ತಾ ಬರ್ತಾ ಇದ್ದಾರೆ. ಈ ಥರ ಬೇಡ ಅಂದರೆ ಬರೀ ಪ್ಲೇಟಲ್ಲಿ ಹಾಕ್ಸ್ಕೋಬೋದು, ಇಲ್ಲಾಂದರೆ ಯೂಸ್ ಅಂಡ್ ಥ್ರೋ ಪ್ಲೇಟ್ ಕೂಡ ಇದೆ. ನಿಮ್ಗೆ ಯಾವ ಥರ ಬೇಕೋ ಹಂಗೆ ಅವ್ರು ಹಾಕ್ಕೊಡ್ತಾರೆ. ಸಾಂಬಾರು ಇರಲ್ಲ, ಎರಡು ಥರ ಚಟ್ನಿ ಇಲ್ಲ, ಒಂದೇ ಕೆಂಪು ಚಟ್ನಿ ಸಿಗೋದು. ಚೆನ್ನಾಗಿದೆ, ವರ್ತ್ ಸ್ಪಾಟು. ವಡೆ ಅಂತೂ ಟಾಪ್ ನಾಚು ಅಣ್ಣ. ಹಾಫ್ ಚಿತ್ರಾನ್ನ ಅಣ್ಣ. ಒಳಗೆ ಬಂದು ಸೇರ್ಕೊಬಿಟ್ರೆ ಶೀಟ್ ಅಡಿಲಿ ಚೆನ್ನಾಗಿದೆ. ಆಚೆಗಡೆ ಅಂತೂ ಹೆವಿ ಬಿಸಿಲು.
ನಿಮ್ದೇ ತಾನೇ ಒಳಗಡೆ ಇತ್ತು
ಹಾಂ, ನಮ್ಮದೇ ನಮ್ಮದೇ ನಮ್ಮದೇ. ಹಾಂ, ಅಲ್ಲಿ ಇಟ್ಬಿಟ್ಟು ಬಂದಿದೆ.
ಅದಕ್ಕೆ ಮರ್ತೋಗ್ಬಿಟ್ಟು.
ನಿಮ್ದಾಯ್ತಾ ತಿಂಡಿ?
ಹಾಂ, ಇಲ್ಲ ಇಲ್ಲ, ನಾವು ನಾವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಇದ್ದೀವಿ.
ಲೇಟು.
ನಾವು ಒಂದೇ ಸಾರಿ ಮಧ್ಯಾಹ್ನ ಊಟ ಮಾಡಲ್ಲ,
ಮತ್ತೆ ಊಟ ಮಾಡಲ್ಲ.
ಬೆಳಗ್ಗೆ ನಾಷ್ಟ ಮಾಡಿದ್ರೆ ತಿರ್ಗಾ ಸಂಜೆ.
ಹನ್ನೊಂದುವರೆ ಆಯ್ತಂದ್ರೆ
ಹನ್ನೊಂದುವರೆ.
ನಾವು ಮಾಡೋದು
ಮಧ್ಯಾಹ್ನ ಮಾಡಲ್ಲ?
ಮಧ್ಯಾಹ್ನ ಮಾಡಲ್ಲ, ಇನ್ನು ಸಾಯಂಕಾಲ ಒಂಬತ್ತು ಗಂಟೆ ಊಟ ಮಾಡ್ತೀನಿ ರೀ.
ಹಾಂ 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 ಸ್ವಲ್ಪ ಅಣ್ಣ. ಹಾಂ ಸಾಕಣ.
ಒಂಚೂರು ರೀ, ಒಂಚೂರು ಕೊಡಾಕ್ರಿ ಚಟ್ನಿ.
ಎಷ್ಟು ಚಿತ್ರಾನ್ನ?
Sir thirty.
Thirty rupees.
ಹಾಂ, ವಡೆ ಸೇರ್ಸಿ ಫಾರ್ಟಿ ರುಪೀಸ್.
ಈಗ ಐದು ರೂಪಾಯಿ ಜಾಸ್ತಿ ಮಾಡಿದ್ವಿ, ರೇಟ್ ಜಾಸ್ತಿ ಆಗುತ್ತಾ?
ವಡೆ ಬೇಡ, ವಡೆ ಬೇಡ.
ಚೆನ್ನಾಗಿಲ್ಲ ವಡೆ.
ಹಾಂ, ಸಕ್ಕತ್ತಾಗಿತ್ತು ವಡೆ. ಫುಲ್ಲು ಮೂವತ್ತು ರೂಪಾಯಿ. ಆಫು ಆಫ್ ಕೊಡಲ್ಲ?
ಒಂದು ರೈಸ್ ಮೂವತ್ತು ರೂಪಾಯಿ ಫುಲ್ಲು. ಹಾಫು ಕೊಡ್ತೀನಿ ಹದಿನೈದು.
ಆಫ್ ಎಷ್ಟು? ಹದಿನೈದಾ? ಹ್ಞೂ, ಇದು ಆಫ್ ಆಫ್ ತಾನೇ ಇದು? ಹ್ಞೂ, ನಾನು ತೊಗೊಂಡಿರೋದು ಆಫು ಹದಿನೈದು ರೂಪಾಯಿ ಕಾಸ್ಟು. ಫುಲ್ ತೊಗೊಂಡ್ರೆ ಮೂವತ್ತು ರೂಪಾಯಿ. ಈ ಸ್ಟ್ರೆಚ್ಚಲ್ಲಿ ನಾವು ಎಲ್ಲೆಲ್ಲಿ ಮಾಡೋದು ಫುಲ್ ಆ್ಯಂಡ್ ಫುಲ್ ಒಂದೇ ಲಾಟಲ್ಲಿ ಕಲ್ಸಿಡಲ್ಲ. ಬರೋರಿಗೆ ಬಿಸಿ ಬಿಸಿಯಾಗಿ ವೈಟ್ ರೈಸಲ್ಲಿ ಗೊಜ್ಜು ಹಾಕ್ಬಿಟ್ಟು ಕಲಸಿ ನಿಮಗೆ ಕೊಡ್ತಾರೆ. ಒಂದು ಒಳ್ಳೆ ಕಾನ್ಸೆಪ್ಟು. ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಲೆಮನ್ ರೈಸ್ ಅಂತೂ ಹಿತವಾಗಿದೆ ಮುಟ್ಟಬೇಕಾದ್ರೇ. Perfect mixing. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತಾರಲ್ಲ, ಅದು ಕಚ್ಚಬೇಕಾದ್ರೆ ಒಂಥರ ಮಜಾ. ಅದ್ರಲ್ಲಿ ಹೋಗಿ ಹುಳಿ ಅಂಶ ಎಲ್ಲ ಸೇರ್ಕೊಬಿಟ್ಟಿರುತ್ತೆ, ಕಚ್ಚಬೇಕಾದ್ರೆ ಸಖತ್ತಾಗಿದೆ. ಮನೆ ತಿಂಡಿಗಳು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ನಿಮಗೆ ಹುಡ್ಕೊಂಡು ಬರಬೇಡಿ. ಮನೆ ತಿಂಡಿ ಮಾಡಬೇಕು, ಹೆಲ್ತಿಯಾಗಿ ಮಾಡಬೇಕಂದ್ರೆ ಒಂದು ಹೇಳಿ ಮಾಡ್ತಿರುವಂಥ ಒಂದು ಪ್ಲೇಸು. ಸ್ಟವ್ ಬಳಕೆ ಇಲ್ಲ, ಮೈನ್ ಅದೇ ಒಳ್ಳೇದಂತಲೇ ಹೇಳ್ತೀನಿ. ಸೌದೆಲೆ ಮಾಡೋದು. ನೀವು ಬೆಳಗ್ಗೆ ಬಂದರೆ ಆದರೆ ಮದುವೆ ಯಾವಾಗಲೇ ಬಂದರೂ ಸೌದೆಲೆ ಮಾಡಿ ಇಲ್ಲಿ ಕೊಡೋದು. ನೀವು ಮಧ್ಯಾಹ್ನಕ್ಕೆ ಬಂದರೆ ಮಧ್ಯಾಹ್ನ ಊಟನೂ ಟ್ರೈ ಮಾಡಿ, ಮುದ್ದೆ ಊಟ ಸಿಗುತ್ತಂತೆ. ನಾವು ಬೆಳಗ್ಗೆ ಬಂದು ಸೋದ ರೀಸನ್ ತಿಂಡಿ ಟ್ರೈ ಮಾಡ್ತಾಯಿದ್ದೀವಿ. Exact location Kanakapura taluk, Sathnur road, ಇದು ಶಿವನಹಳ್ಳಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಲಿಟ್ರಲಿ ಅದ್ರ ಪಕ್ಕದಲ್ಲೇ ಒಂದು ಶೆಡ್ಡು ಹಾಕಿರ್ತಾರೆ. ಹೋಟೆಲ್ ಶಿವನ ಶಿವನಯ್ಯ ಅಂತ ದೊಡ್ಡದಾಗಿ ಬೋರ್ಡ್ ಇರುತ್ತೆ ಗೈಸ್. ಆರಾಮಾಗಿ ನೀವು ರೆಕಗ್ನೈಸ್ ಮಾಡ್ಬೋದು. ಬಂದಾಗ ಒಂದು ಸ್ಟಾಪ್ ಕೊಡಿ, ಯಾರಾದರೂ ಟೇಸ್ಟ್ ಮಾಡಿದ್ರೆ ಜಸ್ಟ್ ಕಡಿಮೆ ಟೇಸ್ಟ್ ಮಾಡಿದ್ರೆ ಒಂದು ಸ್ಟಾಪ್ ಕೊಟ್ಟು ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತೇಳಿ. ಪ್ರೈಸಿಂಗ್ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಹದಿನೈದು ರೂಪಾಯಿ ಇಡ್ಲಿ, ಐದು ರೂಪಾಯಿ ಒಂದು ವಡೆ, ಫುಲ್ ರೈಸ್ ಮೂವತ್ತು, ಹಾಫ್ ರೈಸ್ ಹದಿನೈದು, ಇಷ್ಟೇ ಕಾಸ್ಟು.
ನೀನು ಇಲ್ಲಿ ಬಾ. ಸ್ವಲ್ಪ ಇಲ್ಲಿ ಬಾ.
ಚಟ್ನಿ ಜೊತೆಗೆ ಇನ್ನೂ ಸಖತ್ತಾಗಿದೆ ಟೇಸ್ಟ್ ಅಂತೂ. ಹಳ್ಳಿ ಥರದ ತಿಂಡಿ ಸ್ಪಾಟು. ಸೊ ಬನ್ನಿ ಟೇಸ್ಟ್ ಮಾಡಿ ಹೇಗಿದೆ ಅಂತ ನೋಡಿ. ಹೋಟೆಲ್ ಶಿವನಯ್ಯ, ಕನಕಪುರ ತಾಲೂಕಲ್ಲಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು ಶೇರು ಕಾಮೆಂಟ್ ಮಾಡಿ ಗೈಸ್. ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಬಾಯ್.